So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಇಲ್ಲ, ಉತ್ತಮ ಇಲ್ಲ, ಕಳಪೆ ಇಲ್ಲ, ಆ್ಯಂಡ್ ಜೊತೆಗೆ ಕಿಚ್ಚನ ಚಪ್ಪಾಳೆ ಕೂಡ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಸಿಕ್ಕಿಲ್ಲ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ನಾವೇ ಸಪ್ರೇಟ್ ವಿಡಿಯೋ ಮಾಡೋಣ, ಯಾರಿಗೆ ಉತ್ತಮ ಆಗ್ಬೋದಾಗಿತ್ತು, ಯಾರು ಕಳಪೆ ಆಗ್ಬೋದಾಗಿತ್ತು, ಜೊತೆಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದಾಗಿತ್ತು ಸ್ಪರ್ಧಿಗಳಿಗೆ ಕೊಟ್ಟಿದ್ರೆ, ಜೊತೆಗೆ ಈ ವಾರ ಕ್ಯಾಪ್ಟನ್ ಆಗಿ ಯಾರು ಮೇಯ್ನಾಗಿ ಕಾಣಿಸ್ಕೊಂಡ್ರು, ಸೊ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಈ ವಿಡಿಯೋ ಇರುವಂಥದ್ದು. ನಿಮ್ಮ ಪ್ರಕಾರ ಕೂಡ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ, ಓಕೆನಾ? ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ನಮ್ಮೆಲ್ಲರಿಗೂ ಕೂಡ ಒಂದು ವಾರದ ಕಥೆನ ಇಟ್ಕೊಂಡು ನಮ್ಮ ಸುದೀಪಣ್ಣ ಕೊಡ್ತಾರೆ. ಮೇಯ್ನಾಗಿ ಅಲ್ಲಿ ಆ ಒಂದು ವಾರದಲ್ಲಿ ಅವರ ಇಂಪ್ಯಾಕ್ಟ್ ಜಾಸ್ತಿ ಇರಬೇಕು ಅಂಥ ಸ್ಪರ್ಧಿಗಳಿಗೆ ಸುದೀಪಣ್ಣ ಕೊಡುವಂಥದ್ದು ಕಿಚ್ಚನ ಚಪ್ಪಾಳೆ. ಆ್ಯಂಡ್ ಈ ವಾರ ಕಂಪ್ಲೀಟ್ ನಾವು ನೋಡ್ಕೊಂಡು ಬಂದರೆ ಮೇಯ್ನಾಗಿ ಕಾಣಿಸ್ಕೊಳ್ಳುವಂಥದ್ದು ಒಬ್ಬರೇ ಅಂತಲೇ ಹೇಳ್ಬೋದು. ಅದು ಯಾರಪ್ಪ ಅಂದರೆ ಅದು ನಮ್ಮ ಗಿಲ್ಲಿ ನಟ. ತುಂಬ ಹೈಲೈಟಾಗಿ ಕಾಣಿಸ್ಕೊಂಡಂಥ ವ್ಯಕ್ತಿ. ಆ್ಯಂಡ್ ಇವ್ರನ್ನ ಬಿಟ್ಟು ಇನ್ನಿಬ್ಬರು ನೇಮ್ ನಾನು ತಗೋತೀನಿ ಇಲ್ಲಿ. ಕಿಚ್ಚನ ಚಪ್ಪಾಳೆ ಇವರು ಕೂಡ ಡಿಸರ್ವ್ ಇರುವಂಥವ್ರು ಅಂತ. ರೀಸನ್ ಏನಂದರೆ ಅವರು ಕೂಡ ಡಿಸರ್ವ್ ಇದ್ದಾರೆ ಅಂತ ಅನಿಸ್ತು ನನಗೆ. ಟೋಟಲ್ ಪ್ರತಿಯೊಂದು ಇದರಲ್ಲೂ ಕೂಡ ಕಿಚ್ಚನ ಚಪ್ಪಾಳೆ ಆಗ್ಬೋದು, ಮತ್ತು ಉತ್ತಮ ಆಗ್ಬೋದು, ಕಳಪೆ ಆಗ್ಬೋದು, ಮೂರು ಮೂರು ಜನ ನೇಮ್ ತಗೊಳ್ಳೋಣ. ಸೊ ಅದೊಂದು ಸ್ವಲ್ಪ ಬೆಟರ್ ಇರುತ್ತೆ ಅನಿಸುತ್ತೆ. ಸೊ ಹಾಗಾಗಿ ಅದರಲ್ಲಿ ಒಬ್ಬರನ್ನ ನನ್ನ ಒಂದು ಆಯ್ಕೆ ನಾನು ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ಸೊ ಇದರಲ್ಲಿ ಫಸ್ಟ್ ನನಗೆ ಗಿಲ್ಲಿ ನಟ ಅಂತ ಯಾಕೆ ಅನಿಸ್ತು ಅಂದರೆ, ನೀವು ಕಂಪ್ಲೀಟ್ ಒಂದು ವಾರ ನೋಡ್ಕೊಬನ್ನಿ. ಈ ಒಂದು ವಾರದಲ್ಲಿ ತುಂಬ ಇಂಪ್ಯಾಕ್ಟ್ ಮಾಡಿರುವಂಥದ್ದು, ಜೊತೆಗೆ ತುಂಬ ಹೈಲೈಟಾಗಿ ಕಾಣಿಸ್ಕೊಂಡವರು, ಮತ್ತು ಈ ಬಿಗ್ ಬಾಸ್ ಸೀಸನ್ ತುಂಬ ಹೈಲೈಟಾಗಿ ಕಾಣಿಸೋಕ್ಕೆ ಒಂದು ಕಾರಣಕರ್ತರಾಗಿರೋದು ಕೂಡ ಗಿಲ್ಲಿ ಅಂತಲೇ ಹೇಳ್ಬೋದು. ಇವಾಗ ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿದ್ರೆ ಗಿಲ್ಲಿ ನಟ ಅವ್ರದ್ದೇ ಜಾಸ್ತಿ ರೀಲ್ಸ್ಗಳು ಬರ್ತಾ ಇರುವಂಥದ್ದು, ಜೊತೆಗೆ ಕಾವ್ಯರು ಕೂಡ ಅಂತ ಹೇಳ್ಬೋದು. ಸೊ ಇವಾಗ ಕಾವ್ಯರು ಕೂಡ ಪಾರ್ಟ್ನರ್ ಆಗಿರೋದ್ರಿಂದ, ಜೊತೆಗೆ ಜಂಟಿ ಆಗಿರೋದ್ರಿಂದ ಅವರ ಕಾಂಟ್ರಿಬ್ಯೂಷನ್ ಕೂಡ ಅಷ್ಟೇ ಇದೆ ಗಿಲ್ಲಿ ನಟದ ಜೊತೆ. ಸೊ ಹಾಗೆ ಅವರಿಬ್ಬರನ್ನೂ ಸೇರಿಸಿ ಕೂಡ ನಾವು ತಗೋಬೋದು. ಆ್ಯಂಡ್ ಇಲ್ಲಿ ಗಿಲ್ಲಿ ನಟ ತುಂಬ ಡಿಸರ್ವ್ ಇದ್ದಾರೆ ಕಿಚ್ಚನ ಚಪ್ಪಾಳೆಗೆ. ಯಾಕಂದರೆ ಈ ಸೀಸನ್ ಏನೋ ಒಂದು ಕತೆ ಆಗ್ತಿದೆ ಅನ್ನೋ ಫೀಲ್ ಕೊಡ್ತಾ ಇತ್ತು. ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಆದರೂ ಸ್ವಲ್ಪ ಆಡಿಯನ್ಸ್ ನೋಡೋ ಹಾಗೆ ಮಾಡಿರೋದು ಯಾರಪ್ಪ ಅಂದರೆ ಅದು ಗಿಲ್ಲಿ ನಟನೇ. ಹಾಗಾಗಿ ಅವ್ರು ಡಿಸರ್ವ್ ಇದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಸ್ವಲ್ಪ ತರಲೆಗಳನ್ನ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆ್ಯಂಡ್ ಸೇವಕರಾಗೇ ಇರ್ಬೋದಾಗಿತ್ತು ಏನೂ ಮಾತಾಡ್ದಂಗೆ, ಬಟ್ ಅಲ್ಲೂ ತಲರಾಟೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಅದು ಯಾವ ಲೆವೆಲ್ಗೆ ಅಂದರೆ ಇಡೀ ಎಲ್ಲರೂ ಕೂಡ ಎಂಜಾಯ್ ಮಾಡೋ ರೀತಿ, ಜೊತೆಗೆ ಅಲ್ಲಿರುವಂಥ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಅಂದರೆ ಒಂಟಿಗಳು ಯಾರಿದ್ದಾರೆ ಅವರು ಕೂಡ ನಗುವಂಥ ರೀತಿ ಮಾಡಿದಂಥದ್ದು ಗಿಲ್ಲಿ ನಟ. ಆ್ಯಂಡ್ ಅವ್ರ ಉದ್ದೇಶ ಕೂಡ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಎಲ್ಲರೂ ಕೂಡ ನೀವು ನೋಡಿದ್ರೆ ಜಗಳಗಳನ್ನ ದೊಡ್ಡದಾಗಿ ಮಾಡಬೇಕು, ಹೈಲೈಟ್ ಆಗಬೇಕು ಅಂತ ಆ ಥರ ಮಾಡ್ತಿರಲಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಮಾಡ್ತಾಯಿದ್ರು, ತಮಾಷೆ ಮಾಡೋಣ ಅಂತಲೇ ಮಾಡ್ತಿದ್ದಂಥದ್ದು. ಕೆಲವೊಂದು ಕಡೆ ಸ್ವಲ್ಪ ಉರ್ಸೋಣ ಅಂತ ಕೂಡ ಮಾಡ್ತಾಯಿದ್ರು. ಆ್ಯಂಡ್ ಜೊತೆಗೆ ಏನಾದ್ರು ಗಲಾಟೆ ಆಗ್ತದೆ, ಒಂದು ಸಾರಿ ಕೇಳೋಂದಷ್ಟಕ್ಕೆ ಕಾಲಿಗೆ ಬೀಳ್ತೀನಿ ಅಂತ ಕೂಡ ಕೇಳ್ತಿರೋ ವ್ಯಕ್ತಿ. ಸೊ ಹಂಗಿರ್ಬೇಕಾದ್ರೆ ಅವ್ರ ಉದ್ದೇಶ ಯಾವಾಗಲೂ ಕೆಟ್ಟದಿರಲಿಲ್ಲ, ಒಂದು ಎಂಟರ್ಟೈನ್ಮೆಂಟ್ ಮಾಡುವಂಥ ಉದ್ದೇಶ ಇತ್ತು ಅಷ್ಟೇ. ಡಿಫ್ರೆಂಟ್ ಆಗಿದ್ದಿದ್ದೆ ನಮಗೂ ಕೂಡ ಇಷ್ಟ ಆಗಿದ್ದಂಥದ್ದು. ಸೊ ಹಾಗಾಗಿ ಜಾಸ್ತಿ ಡಿಸರ್ವ್ ಇರುವಂಥ ವ್ಯಕ್ತಿ ನನ್ನ ಪ್ರಕಾರ ಗಿಲ್ಲಿ ನಟ. ಆ್ಯಂಡ್ ಇದನ್ನು ಬಿಟ್ಟರೆ ನನ್ನ ಪ್ರಕಾರ ಇನ್ನೂ ಇಬ್ಬರಿದ್ದಾರೆ. ಸೊ ಅವ್ರು ಯಾರಪ್ಪ ಅಂದರೆ ಅಶ್ವಿನಿ ಮೇಡಮ್ ಮತ್ತು ಧನುಷ್ ಅವರು. ಈಗ ಅಶ್ವಿನಿ ಮೇಡಮ್ ಹೆಸರು ತಗೊಂಡಿದ್ದಕ್ಕೆ ತುಂಬ ಜನಕ್ಕೆ ಏನು ಗುರು ಹಿಂಗೆ ಅಂತಲೂ ಅನ್ಸ್ಬೋದು. ಬಟ್ ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಅಶ್ವಿನಿ ಮೇಡಮ್ ಅವರು ಏನೋ ಒಂದು ಪಾತ್ರ ನಿಭಾಯಿಸ್ತೀನಿ ಅಂತ ಹೇಳ್ತಾರೆ, ರಾಜ ಮಾತೆ ಅನ್ನೋದಾಗ್ಬೋದು, ಅಥವಾ ಅವ್ರು ಏನು ಅಂದ್ಕೊಂಡಿದ್ದಾರೆ ಆ ಥರ ಮಾಡಿ ನೆಗೆಟಿವ್ ಆಗಿದ್ದು ಕೂಡ ಇಂಪ್ಯಾಕ್ಟ್ ಮಾಡೋದಿದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಮ್ಮ ಅಶ್ವಿನಿ ಮೇಡಮ್ ಇರಲಿಲ್ಲ ಅಂದರೆ ಗಿಲ್ಲಿ ನಟಗೂ ಕೂಡ ಇಷ್ಟೊಂದು ಪ್ರಿಫರೆನ್ಸ್ ಸಿಗ್ತಾ ಇರಲಿಲ್ಲ. ಜೊತೆಗೆ ನನಗೆ ಅಶ್ವಿನಿ ಮೇಡಮಲ್ಲಿ ಬರೀ ಈ ಒಂದು ಸೈಡ್ ಮಾತ್ರ ಕಾಣಿಸಿದ್ರೆ ಮೇ ಬಿ ನಾನು ಕೂಡ ಇಷ್ಟಪಡ್ತಿರ್ಲಿಲ್ವೇನೋ. ಬಟ್ ಈ ಪಾತ್ರ ಬಿಟ್ಟು ನೋಡಿದಾಗ ಅವ್ರ ಕಡೆ ಒಂದು ಪಾಸಿಟಿವ್ ಸೈಡ್ ಇದೆ, ಕೇರಿಂಗ್ ಸೈಡ್ ಇದೆ. ಜೊತೆಗೆ ಮೇನಾಗಿ ಅವರು ಕೂಡ ಆ ಪಾತ್ರದಿಂದ ಆಚೆ ಬಂದಾಗ ತಮಾಷೆ ಮಾಡ್ಕೊಂಡಿದ್ದಂತೂ ನೋಡಿದ್ದೀವಿ. ಆ್ಯಂಡ್ ಅದೇ ಸ್ಪರ್ಧಿಗಳ ಜೊತೆ ಗಿಲ್ಲಿಯವರು ತಮಾಷೆ ಮಾಡ್ತಿರ್ಬೇಕಾದ್ರೆ ಫನ್ನಾಗಿದ್ದಂಥದ್ದನ್ನು ಕೂಡ ನೋಡಿದ್ದೀವಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯವ್ರನ್ನ ಕೇರ್ ಮಾಡಿದಂಥ ರೀತಿ ಆಗ್ಬೋದು, ಉಪ್ಪು ಹಾಕೊಂಡು ಬಂದರು ಅದನ್ನು ತುಂಬ ದೊಡ್ಡದು ಮಾಡಿದಂತೆ ತಮಾಷೆಗೆ ತಗೊಂಡ್ರು. ಸೊ ಇವೆಲ್ಲವೂ ಕೂಡ ಪಾಸಿಟಿವ್ ಸೈಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಆ ಒಂಟಿಗಳಿಗಿರುವಂಥ ಅಧಿಕಾರನ ಯಾವುದೇ ಒಂಟಿಗಳು ಅಷ್ಟೊಂದು ಯೂಸ್ ಮಾಡ್ಕೊಳ್ಳಿಲ್ಲ. ಇಲ್ಲಿ ಅಶ್ವಿನಿ ಮೇಡಮ್ ಅಟ್ಲೀಸ್ಟ್ ಏನೋ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ರು. ಆ್ಯಂಡ್ ಅದನ್ನು ನಾವು ಎಲ್ಲರೂ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಮೇ ಬಿ ನಮಗೆ ಆ ಪಾತ್ರ ಇಷ್ಟ ಆಗದೇ ಇರ್ಬೋದು, ಏನು ಇಷ್ಟೊಂದು ದಬ್ಬಾಳಿಕೆ ಮಾಡ್ತಿದ್ರು ಅಂತ ಕೂಡ ಅನಿಸ್ಬೋದು. ಬಟ್ ಏನಪ್ಪ ಅಂದರೆ ಅವರು ಆ ಪಾತ್ರದಲ್ಲಿ ನಿಭಾಯಿಸೋಕ್ಕೋಸ್ಕರನೇ ಅಥವಾ ಪಾತ್ರದಲ್ಲಿ ಇರಬೇಕು ಅಂತ ಅಂದ್ಕೊಂಡೆ ಆ ಥರ ಇದ್ದರು ಅನ್ನೋದು ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಸೊ ಹಾಗಾಗಿ ಅವ್ರ ಬಗ್ಗೆ ಯಾವುದೇ ರೀತಿಯಾದ ಹೇಟ್ ಇಲ್ಲ. ಜೊತೆಗೆ ಅವರು ಕೂಡ ಡಿಸರ್ವ್ ಇದ್ದಾರೆ ಅಂತ ಅನಿಸ್ತು ಕಿಚ್ಚನ ಚಪ್ಪಾಳೆಗೆ. ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವ್ರನ್ನ ಬಿಟ್ಟರೆ ಈಕ್ವಲಿ ಡಿಸರ್ವ್ ಅಂತ ಇನ್ನೊಬ್ಬ ಸ್ಪರ್ಧಿ ಅಂದರೆ ಅದು DhanushGowda ಅಂತ ಅನಿಸುತ್ತೆ ನನಗೆ. ಕಾರಣ ಏನಪ್ಪ ಅಂದರೆ ಇವ್ರು ಬಂದಾಗ ನನಗೆ ನಿಜವಾಗ್ಲೂ ಅಷ್ಟೊಂದು ಪಾಸಿಟಿವ್ ವೈಬ್ ಸಿಗಲಿಲ್ಲ. ಆದರೆ ಅವರು ಆಟ ಆಡುವಂಥ ರೀತಿ ನೋಡಿದಾಗ ನಿಜವಾಗ್ಲೂ ಖುಷಿ ಆಯಿತು. ಆ್ಯಂಡ್ ನನಗೆ ಇವರಲ್ಲಿ ಇಷ್ಟ ಆಗಿದ್ದೇನಪ್ಪ ಅಂದರೆ ತುಂಬ ಕ್ಲಿಯರಾಗಿ ಬಿಗ್ ಬಾಸ್ ಮೇಲೆ ಏನು ಮಾಡಬೇಕು, ಹೇಗೆ ಆಟ ಆಡಬೇಕು ಅಂತ ತಿಳ್ಕೊಂಡು ಆಟ ಆಡ್ತಾ ಇದ್ದಾರೆ. ಆ ಕ್ಲಾರಿಟಿ ಇದೆ, ಅದು ತುಂಬ ಇಷ್ಟ ಆಯಿತು. ಜೊತೆಗೆ ಒಂಟಿಗಳಾಗಿರುವಂಥ ಅಧಿಕಾರನೂ ಕೂಡ ಇವರು ಸ್ವಲ್ಪ ಯೂಸ್ ಮಾಡ್ಕೊಂಡ್ರು ಅಂತ ಕೂಡ ಹೇಳ್ಬೋದು. ಬೆಟರ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಪಾಸಿಟಿವ್ ಸೈಡ್ ಆಗಿ ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಗೇಮ್ ಅಂತ ಬಂದಾಗ ಇದೇನಂತಾರೆ, ಗೇಮಲ್ಲಿ ಇವರೇ ಫಸ್ಟ್ ಟಾಪ್ ಅಂತಲೇ ಹೇಳ್ಬೋದು. ಸೊ ಎಂಟರ್ಟೈನ್ಮೆಂಟಲ್ಲಿ ನಮ್ಮ ಗಿಲ್ಲಿ ಕಿಂಗ್ ಆದರೆ ಗೇಮ್ ಅಂತ ಬಂದರೆ ಇವ್ರು ಕಿಂಗ್ ಅಂತಲೇ ಹೇಳ್ಬೋದು. ಆ ರೇಂಜ್ಗೆ ಆಟ ಆಡಿದ್ದಾರೆ. ಸಖತ್ತಾಗಿ ಫಿಟ್ನೆಸ್ನ ಮೇಂಟೈನ್ ಮಾಡಿಕೊಂಡು ಸಖತ್ತಾಗಿ ಗೇಮ್ಗಳಲ್ಲಿ ಫಾಸ್ಟಾಗಿ ಬೇಗ ಕಂಪ್ಲೀಟ್ ಮಾಡ್ತಾರೆ. ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ ಇದ್ರ ಜೊತೆಗೆ ಮೈಂಡ್ ಗೇಮ್ ಕೂಡ ಅಷ್ಟೇ, ಅಂದರೆ ಮುಂದಾಲೋಚನೆ ಇದೆ, ಏನು ಮಾಡ್ರೆ ಏನಾಗುತ್ತೆ, ಯಾವ ಥರ ಏನು ಕತೆ ಅನ್ನೋದು ತುಂಬ ಚೆನ್ನಾಗಿ ಮುಂದಾಲೋಚನೆ ಇಟ್ಕೊಂಡು ಡಿಸಿಷನ್ ತೊಗೋತಾರೆ. ಅದು ಕೂಡ ತುಂಬ ಇಷ್ಟ ಆಯಿತು. ಅಂದಮೇಲೆ ಇನ್ನೊಂದೇನೆಂದರೆ ಬಿಟ್ಕೊಡಲ್ಲ ಗೇಮ್ಗಳನ್ನ ಅಷ್ಟು ಬೇಗ ಬಿಟ್ಕೊಡೋದು, ಅಯ್ಯೋ ಹೋಗಲಿ ಬಿಡು ಪಾಪ ಇದೆಲ್ಲ ಸೀನಿಲ್ಲ, ತುಂಬ ಕ್ಲಾರಿಟಿ ಇಟ್ಕೊಂಡು ಆಟ ಆಡ್ತಾರೆ ಅಂತ ಅನಿಸಿರೋದಕ್ಕೆ ಇವರು ಕೂಡ ಡಿಸರ್ವ್ ಇದ್ದಾರೆ ಅಂತ ಅನಿಸ್ತು. ಆ್ಯಂಡ್ ಇದ್ರ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಪ್ಪ ಅಂದರೆ ಇವರೆಲ್ಲರ ಜೊತೆ ಕೂಡ ತುಂಬ ಚೆನ್ನಾಗಿ ಬೆರ್ತಿದ್ದಾರೆ. ಜೊತೆಗೆ ಮೋಸ ಮಾಡೋದಕ್ಕೆ ಅಥವಾ ಇನ್ನೊಬ್ರದ್ದೇನೋ ಹಾಳು ಮಾಡೋದಕ್ಕೆಲ್ಲ ಇಷ್ಟಪಡಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಅಶ್ವಿನಿ ಮತ್ತು ನಮ್ಮ ಅಭಿಷೇಕ್ ಹೋಗ್ಬಿಟ್ಟೇನೋ ಕೇಳ್ತಿರ್ಬೇಕಾದ್ರೆ ಅವರೊಂದಿಷ್ಟು ಕಂಡೀಷನ್ ಹಾಕೋ ರೀತಿ ಕಾಣಿಸುತ್ತೆ. ಆಟ ಆಡಬೇಕು ಅಂದರೆ ನಾನು ನಿಮಗೋಸ್ಕರ ಆಡಬೇಕು ಅಂದರೆ ನಮ್ಮ ತಪ್ಪಿದ್ರೆ ಅನ್ನೋ ರೀತಿ ಏನೋ ಒಂದು ಮಾತಾಡ್ತಾರೆ, ಓಕೆನಾ. ಸೊ ಅಲ್ಲಿಯೂ ಕೂಡ ನಿಮ್ಮ ತಪ್ಪಿತ್ತು ನಾನು ಹಿಂಗೆ ಮಾಡ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಈ ಕ್ಲಾರಿಟಿ ಇದೆಯಲ್ಲ ಆ್ಯಂಡ್ ಈ ಥರ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಇದು ತುಂಬ ಇಷ್ಟ ಆಯ್ತು ನನಗೆ. ಸೊ ಪರ್ಸ್ನಲಿ ಹಾಗಾಗಿ ನಾನು ಇವ್ರು ಮೂರು ಜನ ಹೆಸರು ತಗೊಂಡಿದ್ದೀನಿ. ಇದರಲ್ಲಿ ಗಿಲ್ಲಿ ನಟ ಮೋಸ್ಟ್ ಡಿಸರ್ವ್ ಇದ್ದಾರೆ ಕಿಚ್ಚನ ಚಪ್ಪಾಳೆಗೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಉತ್ತಮ. ಸೊ ಈ ವಾರ ಉತ್ತಮ ಅಂತ ಬಂದಾಗ ನನ್ನ ಪ್ರಕಾರ ಅಶ್ವಿನಿ ಮೇಡಮ್ಗೆ ಅಂತ ಅನ್ಸುತ್ತೆ. ಯಾಕಂದರೆ ಇಲ್ಲಿ ಬರೀ ಸುದೀಪಣ್ಣ ಥಾಟ್ ಪ್ರೊಸೆಸ್ ನೋಡಿ ನಾನು ಇದನ್ನು ಹೇಳಿದೆ. ಅದೇ ನಮಗೆ ಇಲ್ಲಿ ಉತ್ತಮ ಅಂತ ಬಂದಾಗ ಅಲ್ಲಿರುವಂಥ ಮನೆಯವ್ರದ್ದು ಎಲ್ಲರದ್ದು ಬರುತ್ತೆ. ಗಿಲ್ಲಿ ನಟನ ಹೆಸರು ತೊಗೋಬೋದಾಗಿತ್ತು ಉತ್ತಮಕ್ಕೆ, ಬಟ್ ಮೇ ಬಿ ಅವ್ರಿಗಿಂತ ಫಸ್ಟು ತಗೊಳ್ಳೋಂಥದ್ದು ಯಾರನ್ನ ಹೆಸರು ಅಂದರೆ ಧನುಷ್ ಮತ್ತು ಅಶ್ವಿನಿ ಮೇಡಮ್ ತಗೋತೀನಿ. ರೀಸನ್ ಏನಂದರೆ ಧನುಷ್ ಏನಂದರೆ ಅಧಿಕಾರ ಇತ್ತು, ಯೂಸ್ ಮಾಡ್ಕೊಂಡ್ರೆ ನಾನು ಇವಾಗ ಪಾಯಿಂಟ್ ಎಲ್ಲ ಹೇಳಿದ್ನಲ್ಲ, ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಅವ್ರು ಯಾವಾಗಲೂ ಕೂಡ ಕ್ಯಾರೆಕ್ಟರಿಂದ ಆಚೆ ಬಂದಂಗಂತೂ ಅನಿಸ್ಲಿಲ್ಲ. ಆ್ಯಂಡ್ ಪಾಸಿಟಿವ್ ಸೈಡ್ ನಾನು ಇವಾಗ ಏನೇನು ಪಾಯಿಂಟ್ ಹೇಳಿದೆ ಅವೆಲ್ಲ ಕೂಡ ಇನ್ಕ್ಲೂಡ್ ಆಗುತ್ತೆ. ಸೊ ಆಗ ಉತ್ತಮಕ್ಕೆ ಇವರು ಡಿಸರ್ವ್ ಆಗ್ತಾರೆ. ಇವ್ರಿಗಿಂತ ಅಶ್ವಿನಿ ಮೇಡಮ್ ಡಿಸರ್ವ್ ಆಗ್ಬೋದಾಗಿತ್ತು, ಬಟ್ ಅವರಲ್ಲಿ ನನಗೆ ಸ್ವಲ್ಪ ಬೇಜಾರಾಗಿದ್ದೇನೆಂದರೆ ಈ ಗೇಮ್ಗಳು ಬಂದಾಗ ಇಟ್ಕೊಡೋದಿತ್ತು. ಸೊ ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿಲ್ಲ. ಆಮೇಲೆ ಹೋಗಿ ಆಟ ಆಡುವಂಥ ರೀತಿ ಏನಿರಲಿಲ್ಲ ಅವ್ರದ್ದು, ಮುನ್ನುಗ್ಗಿ ಹೋಗಿ ಆಟ ಆಡಬೇಕು ಅನ್ನೋದಿರಲಿಲ್ಲ. ಬಟ್ ನಮ್ಮ ಧನುಷ್ ಅವರು ತಾವೇ ಫಸ್ಟ್ ಅನ್ನೋರು, ಮತ್ತು ಬಂತ ನಾನು ಅಕ್ಸೆಪ್ಟ್ ಮಾಡ್ಬಿಟ್ಟು ಹೋಗ್ತೀನಿ ಅನ್ನೋ ರೀತಿ ಇದ್ದರು. ಸೊ ಟೀಮ್ನ ಕೂಡ ಗೆಲ್ಲಿಸ್ತಾಯಿದ್ರು. ಸೊ ಹಾಗಾಗಿ ಅವ್ರನ್ನ ಫಸ್ಟ್ ಇಡ್ತೀನಿ. ಗಿಲ್ಲಿ ನಟ ಕೂಡ ಸೆಕೆಂಡ್ ಇಡೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಪ್ಪ ಅಂದರೆ ಅದೇ, ಇವರು ಪಾತ್ರ ಅಂತ ಬಂದಾಗ, ಸೇವಕ ಅಂತ ಬಂದಾಗ ಒಂದಿಷ್ಟು ತರಲೆಗಳ ಆಟಗಳು ಆಡಿದ್ದಾರೆ. ಸೊ ಹಾಗಾಗಿ ಅಲ್ಲಿರುವಂಥ ಸ್ಪರ್ಧಿಗಳು ತುಂಬ ಜನ ವೋಟ್ ಮಾಡ್ತಾ ಇರಲಿಲ್ಲ ಉತ್ತಮಕ್ಕೆ ಅಂತ ಅನಿಸುತ್ತೆ. ಎಂಟರ್ಟೈನ್ಮೆಂಟಲ್ಲಿ ಕಿಂಗೆ, ಬಟ್ ಟಾಸ್ಕ್ಗಳೆಲ್ಲೂ ಪ್ರೂವ್ ಮಾಡ್ಕೊಳಕ್ಕಾಗಿಲ್ಲ ಇನ್ನೂ ಕೂಡ. ಸೊ ಈ ಕಾರಣದಿಂದ ಅಷ್ಟೇ, ಓಕೆನಾ. ಆ್ಯಂಡ್ ಇದನ್ನು ಬಿಟ್ಟರೆ ನೆಕ್ಸ್ಟು ಅಶ್ವಿನಿ ಮೇಡಮು. ಸೊ ಅದೇ ಸೇಮ್ ಪಾಯಿಂಟ್ಗಳು ನಾನು ಹೇಳಿದ್ನಲ್ಲ, ಅದರಲ್ಲಿ ಒಂದು ವಿಷಯ ಬೇಜಾರಾಗಿದೆ ಅಂದರೆ ಅವ್ರ ಕಡೆಯಿಂದ ಇನ್ವಾಲ್ವ್ಮೆಂಟ್ ತುಂಬ ಕಡಿಮೆ ಇತ್ತು. ಇನ್ನೂ ಬೆಟರಾಗಿ ಕೂಡ ಪಾಸಿಟಿವ್ ಕೂಡ ಹ್ಯಾಂಡಲ್ ಮಾಡ್ಬೋದಾಗಿತ್ತೇನೋ ಅಂತಲೂ ಅನಿಸ್ತಿತ್ತು. ಆ್ಯಂಡ್ ಕೆಲವೊಂದು ಕಡೆ ಸ್ವಲ್ಪ ಅವರ ಈಗೋ ಹರ್ಟ್ ಮಾಡಿಕೊಂಡು ಸ್ವಲ್ಪ ರಿಯಾಕ್ಟ್ ಮಾಡಿದ್ದು ಕೂಡ ಪರ್ಸ್ನಲ್ ತೊಗೊಂಡ್ರು ಅಂತ ಕೂಡ ಅನಿಸ್ತು. ಸೊ ಈ ಕಾರಣದಿಂದ ಅವ್ರನ್ನ ನಂಬರ್ 3 ಇಡ್ತೀನಿ. ಫಸ್ಟು ಧನುಷ್ ಕೂಡ, ಸೆಕೆಂಡು ಯಾರು ಗಿಲ್ಲಿ ನಟ, ಆಮೇಲೆ ಅಶ್ವಿನಿ ಮೇಡಮ್ ಅಂತ ಅನಿಸುತ್ತೆ ನನಗೆ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಯಾರು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದಾದಮೇಲೆ ಕಳಪೆ. ಕಳಪೆ ಅಂತ ಬಂದಾಗ ಈ ಸೀಸನ್ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. Because ತುಂಬ ಕಡಿಮೆ ಜನ ನಮಗೆ ನೋಡೋಕೆ ಸಿಕ್ಕಿದ್ದಂಥದ್ದು. ಇವಾಗ ನೋಡಿ, ಗಿಲ್ಲಿ ನಟ ಕಾಣಿಸ್ಕೊತಿದ್ರು, ಕಾವೇರಿ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ರು, ಮಲ್ಲಮ್ಮ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ರು. ಆ್ಯಂಡ್ ಇವಾಗ ಟಾಸ್ಕಲ್ಲಿ ಕೂಡ ನಮಗೆ ಇವರು ಯಾರು ಮಾಳುವಣ್ಣ ಚೆನ್ನಾಗಿ ಆಡಿದ್ರು, ತುಂಬ ಇಷ್ಟ ಆಯಿತು ಲಾಸ್ಟಲ್ಲಿ ಅಟ್ಲೀಸ್ಟು ಟೈಮ್ ತೊಗೋತಿದ್ದಾರೆ ಅನ್ನೋದು ಅರ್ಥ ಆಯಿತು. ಅದನ್ನು ಬಿಟ್ಟರೆ ಇವರು ಧ್ರುವಂತ್ ಪರವಾಗಿಲ್ಲ ಚೆನ್ನಾಗಿ ಆಡ್ರು, ಧನುಷ್ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಇವರೆಲ್ಲ ಒಂದು ಹೆಸರು ಬರುತ್ತೆ, ಓಕೆನಾ. ಬಟ್ ಅವ್ರನ್ನ ಬಿಟ್ಟು ಮಿಕ್ಕಿದವ್ರು ಎಷ್ಟೋ ಜನ ನಮ್ಗೆ ತಲೆಯಲ್ಲೇ ಬರಲ್ಲ, ಓಕೆನಾ. ಅದರಲ್ಲಿ ಅಮಿತ್ ಮತ್ತು ಕರಿಬಸಪ್ಪ ಮೇನಾಗಿ ನಿಂತ್ಕೋತಾರೆ ಫಸ್ಟಲ್ಲಿ. ಸೊ ಅವ್ರಿಗೆ ಕಳಪೆ ಹೋಗಬೇಕಾಗಿತ್ತು ನನ್ನ ಪ್ರಕಾರ, ಯಾಕಂದರೆ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ಎಲ್ಲೂ ಮಾತಾಡಿದ್ದು ನೋಡಲಿಲ್ಲ. ಆ್ಯಂಡ್ ಅಮಿತ್ ಅವ್ರ ಬಗ್ಗೆ ನಿಜವಾಗ್ಲೂ ಅವ್ರಿಗೆ ಹೆವಿ ಪೊಟೆನ್ಷಿಯಲ್ ಇದೆ ಅಂತ ಅನಿಸ್ತಿತ್ತು. ಜೊತೆಗೆ ಅವರು ಅವತ್ತು ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡಿದಾಗ ಓಹ್ ಏನೋ ಮಾಡ್ತಾರೆ ಅಂತ ಅನಿಸಿತ್ತು. ಬಟ್ ಬಿಗ್ ಬಾಸ್ ಮನೆಗೆ ಬಂದಾಗ ಎಲ್ಲ ಉಲ್ಟಾಗೋಯ್ತು. ಸೊ ಆ ರೀತಿ ಕಾಣಿಸ್ಕೊಳ್ಳಿಲ್ಲ. ಸೊ ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಮಾಡಿಬಿಟ್ರು ಅಂತ ಅನಿಸ್ತು. ಸೊ ಹಾಗಾಗಿ ಅವರು ಜೊತೆಗೆ ಕರಿಬಸಪ್ಪ ಅವರು ಅಷ್ಟೇ ಬೆರಿಬೇಕು ಅಂತ ಏನಿಲ್ಲ. ಮತ್ತು ನನ್ನ ಅಮಿತ್ ಹೇಳ್ದಂಗೆ ಅವ್ರದ್ದೇ ಆದ ಒಂದು ಲೋಕ, ಅವ್ರದ್ದೇ ಆದ ಒಂದು ಗೋಡೆ, ಅಲ್ಲೇ ಇರಬೇಕು, ಅದೇ ಥರ ಮಾತಾಡಬೇಕು, ಅಷ್ಟೇ ಮುಗೀತು, ಈ ಥರ ಇರುವಂಥ ವ್ಯಕ್ತಿ. ಸೊ ಹಾಗಾಗಿ ಅವ್ರ ಹೆಸರನ್ನ ಫಸ್ಟ್ ತಗೋತೀನಿ. ಇದಾದಮೇಲೆ ನೆಕ್ಸ್ಟು ನನ್ನ ಪ್ರಕಾರ ಜಾನ್ವಿ ಅಂತ ಅನಿಸುತ್ತೆ. ಯಾಕಂದರೆ ಅವರೂ ಕೂಡ ಒಂಟಿಯಾಗಿ ಅಧಿಕಾರಗಳನ್ನ ಯೂಸ್ ಮಾಡ್ಕೋಬೋದಿತ್ತು, ಅಷ್ಟೊಂದು ಯೂಸ್ ಮಾಡ್ಕೊಂಡಂಗೆ ಕಾಣಲಿಲ್ಲ. ಇದ್ರ ಜೊತೆಗೆ ಎಲ್ಲೂ ಕೂಡ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಅನ್ನೋದು ಕಾಣಲಿಲ್ಲ, ಒಂದು ಟಾಸ್ಕ್ ಆಟ ಆಡಬೇಕು ಅದು ಇದು ಅನ್ನೋದು ಬರಲಿಲ್ಲ. ಸೊ ಈ ಕಾರಣಗಳಿಂದ. ಆ್ಯಂಡ್ ಇದಾದಮೇಲೆ ಸ್ಪಂದನ ಕೂಡ ಇನ್ಕ್ಲೂಡ್ ಆಗ್ತಾರೆ, ಬಟ್ ಮಾಳು ಅಣ್ಣನ ಕಡೆಯೂ ಸ್ವಲ್ಪ ಬಂತು. ಸ್ಪಂದನವರು ಕೂಡ ನನಗೆ ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಂಡಂಗೆ ಕಾಣಿಸ್ತಿಲ್ಲ. ಬಟ್ ಏನಾರ ಪಾಸಿಟಿವ್ ಸೈಡ್ ಇದೆ ಅವ್ರದಲ್ಲಿ, ಒಂದು ಒಳ್ಳೆತನ ಅದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಅವ್ರ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಬಟ್ ಅದು ಏನೂ ಕಾಣಿಸ್ತಿಲ್ಲ ಅಂತ ಅನಿಸ್ತು. ಸೊ ಇವರಿಬ್ಬರು ಹೆಸರು ತಗೋಬೋದು. ಇದನ್ನು ಬಿಟ್ಟರೆ ಅಶ್ವಿನಿ ಮತ್ತು ಅಭಿಷೇಕ್ ಹೆಸರು ಕೂಡ ಇಲ್ಲಿ ತಗೋಬೋದು. Because high expectation ಇತ್ತು ಅವ್ರ ಮೇಲೆ, because ತುಂಬ ಸ್ಟ್ರಾಂಗ್ ಇದ್ದಾರೆ, ತುಂಬ ಪೊಟೆನ್ಷಿಯಲ್ ಇದೆ, ಬಟ್ ಅದನ್ನು ಸರಿಯಾಗಿ ಯೂಸ್ ಮಾಡ್ಕೋತಿಲ್ಲ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಕಾಣಿಸ್ಕೊಂಡಿದ್ದಾರೆ, ಅವ್ರ ಕಡೆಯಿಂದ ಒಂದು 50-50 ಅವರ್ಸ್ ಚೆನ್ನಾಗಿ ಸಿಕ್ಕಿದೆ, ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾರೆ ಅಂತ ಅನಿಸುತ್ತೆ. ಬಟ್ ಜಾನ್ವಿ ಮತ್ತು ಅಮಿತ್ ಆ್ಯಂಡ್ ಕರಿಬಸಪ್ಪ ಇವ್ರುಗಳೆಲ್ಲ ಆಗ್ಬೋದು. ಆ್ಯಂಡ್ ನನ್ನ ಪ್ರಕಾರ ಅಮಿತ್ ಆ್ಯಂಡ್ ಕರಿಬಸಪ್ಪನೇ.
ಕಳಪೆ ಆಗ್ಬೋದಾಗಿತ್ತು. ಆ್ಯಂಡ್ ಅವರೇ ನನ್ನ ಪ್ರಕಾರ ಕಳಪೆ. ಸೊ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇವ್ರನ್ನ ಬಿಟ್ಟು ಬೇರೆ ಯಾರಾದರೂ ಇದ್ದರೆ ನಿಮ್ಮ ಅನಿಸಿಕೆ ಏನಿತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. Chandraprabha ಮತ್ತು ಸತೀಶ್ ಅವರು ಕೂಡ ನಾನು ಇನ್ಕ್ಲೂಡ್ ಮಾಡ್ಬೋದು. ಸ್ಪಂದನ ಮತ್ತು ಮಾಡೋಣ ಬಿಟ್ಟಾಕ್ಬೋದು, because ಅದೊಂದು ಸ್ವಲ್ಪ ಪರವಾಗಿಲ್ಲ, ಪಾಸಿಟಿವ್ ಸೈಡೆಲ್ಲ ಇದೆ. ಬಟ್ ಇಲ್ಲಿ ಸತೀಶ್ ಮತ್ತು Chandraprabha ಅವರಲ್ಲಿ ಪಾಸಿಟಿವ್ ಇದೆ, ಬಟ್ ನಮಗೆ ಇವರೆಲ್ಲ ಅಂಥದ್ದು ಕಾಣಿಸ್ತಿಲ್ಲ. ಬಟ್ ಆದರೂ ಕೂಡ ಅವರು ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಹಾಗಾಗಿ ಅವ್ರನ್ನ ಇದನ್ನು ಇನ್ಕ್ಲೂಡ್ ಮಾಡೋಕ್ಕೂ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಬಟ್ ಫಸ್ಟು ಸೆಕೆಂಡ್ ಮಾತ್ರ ಕನ್ಫರ್ಮ್ ಆಗಿ ಹೇಳ್ಬೋದು, ಕರಿಬಸಪ್ಪ ಮತ್ತು ಅಮಿತ್ ಜೊತೆಗೆ ಜಾನ್ವಿ. ಸೊ ಇಷ್ಟು ಇವತ್ತಿನ ನನ್ನ ಅನಿಸಿಕೆ ಈ ವಿಷಯದ ಬಗ್ಗೆ. ಸೊ ನಿಮ್ಮ ಪ್ರಕಾರ ಕಳಪೆ ಯಾರು, ಉತ್ತಮ ಯಾರು, ಮತ್ತು ಕ್ಯಾಪ್ಟನ್ ಅದು ಮಾಡ್ತಾ ಇಲ್ಲ. ಸೊ ನನ್ನ ಪ್ರಕಾರ ಈ ವಾರ ಕ್ಯಾಪ್ಟನಾಗಿ ಕಾಣಿಸ್ಕೊಂಡವರು, ಲೀಡರಾಗಿ ಕಾಣಿಸ್ಕೊಂಡಿದ್ದು ಯಾರಪ್ಪ ಅಂದರೆ ಅದು ನಮ್ಮ AshwiniGowda ಅವರೇ. ಎಲ್ಲರನ್ನೂ ಚೆನ್ನಾಗಿ ನಿಭಾಯಿಸಿದ್ದಾರೆ, ಅವರೇ ಹೈಲೈಟಾಗಿ ಕಾಣಿಸ್ಕೊಂಡ್ರು. ಹೇಳಿದ ಮಾತುಗಳು, ಧೈರ್ಯವಾಗಿ ಮಾತಾಡಿದ ರೀತಿ ಎಲ್ಲ ನೋಡಿದಾಗ ಅವರೇ ಮೇನಾಗಿ ಕಾಣಿಸ್ಕೊಂಡಿದ್ದಂಥದ್ದು. ಸೊ ಹಾಗಾಗಿ ಅವರು ಆ್ಯಂಡ್ ಗಿಲ್ಲಿ ನಟನ ಜೊತೆಗೆ ನಾವು ಕಾವ್ಯವ್ರನ್ನೂ ಕೂಡ ಸೇರಿಸ್ಕೋಬೇಕು. ಸೊ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ಅಂದರೆ ತುಂಬ ಸಪೋರ್ಟಿವ್ ಇದ್ದಾರೆ, ತುಂಬ ಸ್ಟ್ರಾಂಗ್ ಇದ್ದಾರೆ, ಗಟ್ಸ್ ಇದೆ ಮಾತಾಡೋವಂಥದ್ದು ಆ್ಯಂಡ್ ರಿಯಾಕ್ಟ್ ಮಾಡುವಂಥ ರೀತಿಗಳಾಗ್ಬೋದು, ರೆಸ್ಪಾನ್ಸ್ ಮಾಡುವಂಥ ರೀತಿ ಆಗ್ಬೋದು, ಕೆಲಸ ಮಾಡುವಂಥ ರೀತಿ ಆಗ್ಬೋದು, ಎಲ್ಲವೂ ಕೂಡ ಚೆನ್ನಾಗಿತ್ತು ಗಿಲ್ಲಿಯವ್ರ ಜೊತೆ. ಸೊ ಅವರಿಬ್ಬರು ಕಾಂಬೋ ಕೂಡ ಸಖತ್ತಾಗಿದೆ. ಸೊ ಅವರು ಕೂಡ ಈಕ್ವಲಿ ಡಿಸರ್ವ್ ಇದ್ದಾರೆ, ಉತ್ತಮ ಮತ್ತು ಇದು ಕೂಡ ಕಿಚ್ಚನ ಚಪ್ಪಾಳೆನ. ಸೊ ಇದಿಷ್ಟು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.